Ready ready
Silence.
ನೋಡಿ, ಪೊಸಿಷನ್ ಡಬಲ್ ಆಕ್ಟಿಂಗ್ ಇರುತ್ತೆ, ಮತ್ತೆ ಮತ್ತೆ ಅಲ್ಲಲ್ಲಿಗೆ ನಿಂತ್ಕೋಬೇಕು, ಒಂಚೂರು ನೋಡ್ಕೊಳ್ಳಿ. ರೆಡಿ. ಇದೇ ನಂಗೆ ನಾಲ್ಕು ನಾಲ್ಕು ಸರಿ ಶೂಟ್ ಮಾಡ್ತೀನಿ.
Silence.
Ready, action. ನೋಡಿ, ಕೃಷ್ಣ ಬಂದ. ಏ, ಒನ್ ಮೋರ್.
ಅಣ್ಣ ಬರಕ್ ಹೇಳ್ತಾರಲ್ಲ ಯಾರು?
ನೀನು ಹೋಗು ಅಂತ ಹೋಗ್ಬೇಡಪ್ಪ. ರೆಡಿ, ಹಿಂದೆ ಇರು.
ಶಿವು ನಿಂತಿರು.
ಅಮ್ಮ, ನಾನು ನೋಡ ಹೋಗಂತೀನಿ, ಹೋಗ. ರೆಡಿ, ರೋಲ್.
ಲಾಕ್ ಲಾಕ್ ಮಾಡು.
ಅಮ್ಮ, ಫಸ್ಟ್ ಅವ್ರ ಕಡೆ ಲುಕ್ ಇರ್ಲಿ.
ಅಮ್ಮ
ಅಮ್ಮ, ಫಸ್ಟ್ ಅಲ್ಲಿರ್ಲಿ. Ready, silence.
ನೋಡ್ತಿರ್ಬೇಕಂತ ಮೊದ್ಲು, ಆಮೇಲೆ ಆ ಕಡೆ ನೋಡ್ಬೇಕಂತೆ.
Ready, roll, action. ಹೋಗಿ.
ಕೃಷ್ಣ, ಅಯ್ಯೋ ನನ್ನ ಕಂದ.
ಓಕೆ, ಬನ್ನಿ ಸರ್, ಹಂಗೆ ಇರಿ, ಕ್ಯಾಮ್ರಾ ಹಂಗೆ ಇದು ಮಾಡ್ಕೊಳ್ಳಿ ಸರ್. ಒಂದು ಎಂಟ್ರಿ ಒಂದು ಎತ್ಕೊಂಡ್ಬಿಡ್ತೀನಿ. ಅಲ್ಲ, ಇದ್ರದ್ದೆಲ್ಲ ವೈಡು ವೈಡು ಹೋದ್ರೆ ಅಲ್ಲಾಡಿಸ್ತಾ ಹೊಡಿತೀರಾ? ಕ್ಯಾಮ್ರಾ ಒಂಚೂರು ಜರ್ಕೊಂಡಿದ್ದಂಗೆ
ನಾವೇನ್ ಮಾಡೋದು ಹಂಗೆ.
ಅವಾಗ ಆ ಕಡೆದೆಲ್ಲ ಹೊಡಿತೀರಾ, ಟೋಟಲ್ ಎತ್ಬಿಡ್ತೀನಿ ಅದಕ್ಕೆ. ಓಕೆನಾ? ಆ, ಇದು ಬಂದಾಗಿದೆ. ಇನ್ನೊಂದ್ಸರಿ ಹೋಗೋಣ. ಯೋಚನೆ ಯೋಚನೆ ರಿಪೀಟ್ ಆಗ್ತದೆ. ಹುಷಾರು ರಾಮಾಚಾರಿ, ಬರೀ ನಮ್ಮ ನಮ್ಗಳ ಬಗ್ಗೆ ಮಾತ್ರ ಯೋಚನೆ ಮಾಡಬೇಡ, ನಿನ್ನ ಕ್ಷೇಮದ ಬಗ್ಗೆನೂ ಗಮನ ಇರಲಿ.
ಯೋಚನೆ ಮಾಡಬೇಡ, ನಿನ್ನ
Ready, roll, action.
ಹುಷಾರು ರಾಮಾಚಾರಿ, ನಮ್ಮಗಳ ಬಗ್ಗೆ ಯೋಚನೆ ಮಾಡಬೇಡ, ನಿನ್ನ ಕ್ಷೇಮದ ಬಗ್ಗೆನೂ ಆ, ಸ್ವಲ್ಪ ಕಾಳಜಿ ಇರಲಿ.
ಈ ಕಡೆ ಚಾರು ಹೇಳ್ತಿದ್ರೆ, ಒಳ್ಳೆ ಕೆಲಸ ಮಾಡಕ್ ಹೊರಟಿದ್ಯಾ, ಒಳ್ಳೆ ಫಲನ ಸಿಗುತ್ತೆ, ಜೋಪಾನ ಅಂದ್ರು ರಾಮಾಚಾರಿ. ಯಾರು ಯೋಚನೆ ಮಾಡಬೇಡಿ, ಒಳ್ಳೆಯವ್ರಿಗೆ ಸಹಾಯ, ಒಳ್ಳೇದಾಗುತ್ತೆ ಸಹಾಯ ಮಾಡೋಕೆ ದೇವ್ರು ಯಾವ್ದಾದ್ರು ರೂಪದಲ್ಲಿ ಬಂದು ನಮ್ಮ ಕಷ್ಟನ ಕಾಪಾಡ್ತಾನೆ. ಆ ಭಗವಂತನ ನಂಬಿದ್ವಿ ನಾವು, ಯೋಚನೆ ಮಾಡಬೇಡಿ. ಆ ನಿಮ್ಮ ಆರೋಗ್ಯ ಜೋಪಾನ ಅಂತ ಚಾರು ಮೇಡಮ್ ಹೇಳಿದ್ರು. ಇಲ್ಲೇನೋ ಮಾತಾಡ್ತಾ ಇದ್ದಾರೆ. ಓಕೆ, ಬನ್ನಿ ಸರ್, ಮೂರು ಜೊತೆ ಹೋಗ್ಬಿಡ್ಬೇಕು ಅನ್ಕೊಂಡೆ.
ನನ್ ಗಂಡ ನನ್ನ ಬಿಟ್ಟೋದ ತಕ್ಷಣ ನನ್ ಬದುಕಿರ್ಬಾರ್ದು, ನಾನು ಅವ್ರ ಜೊತೆ ಹೋಗ್ಬಿಡ್ಬೇಕು ಅನ್ಕೊಂಡೆ.
ಆದ್ರೆ ಅವ್ರ ಸಾವಿಗೆ ಕಾರಣನಾದವ್ರನ್ನ ಸುಮ್ಮನೆ ಬಿಡಬಾರ್ದು, ಅವ್ರಿಗೆ ಶಿಕ್ಷೆ ಆಗ್ಬೇಕು.
ಆದ್ರೆ ಅವ್ರ ಸಾವಿಗೆ ಕಾರಣ ಆದವ್ರನ್ನ ಸುಮ್ನೆ ಬಿಡ್ಬಾರ್ದು, ಅವ್ರ ಶಿಕ್ಷೆ ಆಗ್ಲೇಬೇಕು ಅಂತ.
ಅವ್ರು ಮಾಡಿ ತಪ್ಪನ್ನ ಎಲ್ರ ಮುಂದೆ ಸಾ ಅಂತ ಸೇರಿಸ್ಬೇಕು. ನಾನು ಅಷ್ಟೇ ಹೇಳಿದ್ರೆ ಅಷ್ಟೇ ಹೇಳ್ಬೇಕು. ರೋಲ್, ಆಕ್ಷನ್. ಆದ್ರೆ ಅವ್ರ ಸಾವಿಗೆ ಕಾರಣ ಆದವ್ರನ್ನ ಸುಮ್ಮನೆ ಬಿಡಬಾರ್ದು, ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು.
ಆದ್ರೆ ಅವ್ರ ಸಾವಿಗೆ ಕಾರಣ ಆದವ್ರನ್ನ ಸುಮ್ನೆ ಬಿಡ್ಬಾರ್ದು, ಅವ್ರ ಶಿಕ್ಷೆ ಆಗ್ಲೇಬೇಕು.
ಅವ್ರು ಮಾಡಿದ ತಪ್ಪನ್ನ ಎಲ್ರ ಮುಂದೆ ಸಾಬೀತುಪಡಿಸಿ ಕೊಲೆಗಾರನ ಜೈಲಿಗೆ ಕಳಿಸಿದ್ಮೇಲೆ ಸಾಯ್ಬೇಕು ಅಂತ ನಿರ್ಧಾರ ಮಾಡಿದೆ.
ಅವ್ರು ಮಾಡಿದ ತಪ್ಪನ್ನ ಎಲ್ರ ಮುಂದೆ ಸಾ ಅವ್ರು ಮಾಡಿದ ತಪ್ಪನ್ನ ಎಲ್ರ ಮುಂದೆ ಸಾಬೀತುಪಡಿಸಿ.
ಎಲ್ಲರೂ ಮುಂದೆ ಸಾಬೀತು ಪಡಿಸಿ, ಸಾಬೀತು ಮಾಡಿ. ಆಕ್ಷನ್.
ಈ ಒಂದು ಹಿಂಗ್ ಬರ್ಬೇಕಾದ್ರೆ ಹಿಂಗೆ ಇದ್ರಲ್ಲೇ ಇಟ್ಬಿಡ್ತೀನಿ.
ರಾತ್ರಿ ಒಂದು ಗಂಟೆ ಆಗಿದೆ ಫ್ರೆಂಡ್ಸ್, ಇನ್ನೂ ನಾವು ಶೂಟಿಂಗ್ ಮಾಡ್ತಾ ಇದ್ದೀವಿ, ಡಬಲ್ ಶೆಡ್ಯೂಲು.
ಇರೋ ಒಂದ್ ನಿಮಿಷ. ಎಲ್ಲಿದೆ ಇಲ್ಲೇ ಇರಲಿಲ್ಲ.
ಕಣ್ಣೆಲ್ಲ ನಿದ್ದೆ ಬರ್ತಾ ಇದೆ ನೋಡಿ.
ಹಿಂಗ್ ಹಿಂಗ್ ನಡ್ಕೊಂಬರೋದು ಹಿಂಗೆ ಆಗುತ್ತೆ.
ಎದುರುಗಡೆ ಅಪೋಸಿಟ್
ನಡ್ಕೊಂಬರೋದು ಕ್ಲೋಸ್ ಮುರಾರ್ಜಿ ಆಗುತ್ತಾ?
ಹಾ, ಹಿಂಗೆ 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 ಇಟ್ಬಿಡೋಣ.
ಲೈಟ್ಗಳಿರೋದ್ರಿಂದ ಕಣ್ಣೆಲ್ಲ ಉರಿತಾ ಇದೆ.
ಅವ್ರದ್ದೇನಿಲ್ಲ, ಅವ್ರ ಕ್ಲೋಸ್
ಹಾ, ಅವ್ರದ್ದು ಕ್ಲೋಸ್ ಒಂದು ಹೋದ್ರೆ.
ಮುರಾರ್ಜಿ ಎತ್ಬಿಡೋದು ಅಂತಾರೆ ಹೆಂಗೆ?
ಅಲ್ಲ, ಈಗ ಎರಡು ಮಾಡ್ಕೊಂತ ಇದ್ದೀನಿ, ಒಂದು ಒಂದ್ ಕಡೆಯಿಂದ ಅಷ್ಟನ್ನು.
ಅಷ್ಟುನಾ? ಓಕೆ ಓಕೆ
ಅಂತ ಹೇಳ್ದೆ.
ಜೂಮ್ ಕೊಡು. ರೆಡಿ, ಇನ್ನೊಂದ್ಸಲಿ ಆಕ್ಷನ್.
ರೋಲಿಂಗ್.
ನಾಟಕ ಮಾಡಿದ್ ಸಾಕು ಅಂತ ಹೇಳ್ದೆ.
ಹೋಗ್ತಲೇ ನೋಡ್ತಾ ಇದ್ದೀರಾ, ಹಾಗೆ ನೋಡ್ತಾ ಇದ್ದೀರಾ ಡೌಟಲ್ಲಿ. ರಾಮಾಚಾರಿ ಬಂದ್ರು. ಮುರಾರಿ ಏನ್ ಹೇಳ್ತಿದ್ಯೋ? ನಾನು ಆಗ್ಲಿಂದ ಇವಳನ್ನ ಗಮನಿಸ್ತಾನೆ ಬರ್ತಾ ಇದ್ದೀನಿ ರಾಮಾಚಾರಿ. ಫೋನಲ್ಲಿ ಯಾರ ಹತ್ರನೋ ಚೆನ್ನಾಗೇ ಮಾತಾಡ್ತಿದ್ಲು, ನಾನು ಹತ್ರ ಬರ್ತಿದ್ದಂಗೆ ಅಳೋ ಥರ ನಡ್ಕೊಂಬರ್ತಾಳೆ.
ರಾಮಾಚಾರಿ, ನಾನು ಆಗ್ಲಿಂದ ಇವರನ್ನು ಗಮನಿಸ್ತಾನೆ ಇದ್ದೀನಿ.
ಹಾ ಹಾ ಆಯ್ತು, ಆಗ್ಲಿಂದ ಹಾ ಹಾ ಹೇಳ್ಬಿಟ್ರಿ ಆಗ್ಲಿಂದ
ಆಗ್ಲಿ ಸರಿ, ನಾನು ಆಗ್ಲಿಂದ ಇವರನ್ನು ಗಮನಿಸ್
ಚೂರು ಲೆಫ್ಟ್ ಬನ್ನಿ ಸರ್, ಚೂರು ಲೆಫ್ಟು, ಸ್ವಲ್ಪ ಹಿಂದೆ ಹಿಂದೆ ಹಿಂದೆ.
ಆಗ್ಲಿಂದ ಗಮನಿಸ್ತಾ ಇದ್ದೀನಿ, ಅದ್ ಬೇಡ.
ಹಾ.
ರಾಮಾಚಾರಿ ಇವರು ಫೋನಲ್ಲಿ ಯಾರ ಹತ್ರ ನಗ್ನಗ್ತಾ ಚೆನ್ನಾಗೇ ಮಾತಾಡ್ತಿದ್ರು, ನಾನು ಬಂದಿದ್ ನೋಡಿದ ತಕ್ಷಣ ಅಳೋ ಥರ ನಾಟಕ ಮಾಡ್ತಿದ್ದಾಳೆ ಅಷ್ಟೇ. Ready, roll.
ನೋಡು ಮದು, ಇರೋ ಕಮ್ಮಿ ಮಾಡ್ತೀನಿ.
ಹ್ಞೂ ಓಕೆ
ರಾಮಾಚಾರಿ ರಾಮಾಚಾರಿ ಇವರು ಯಾರ ಜೊತೆನೋ ಫೋನಲ್ಲಿ ನಗ್ನಗ್ತಾ ಚೆನ್ನಾಗೇ ಮಾತಾಡ್ತಿದ್ರು, ನಾನು ಬಂದಿದ್ದ ನಾನು ಬಂದಿದ್
ಮಾಡ್ತಾ ಮಾಡ್ತಾ.
ಏ ಕಮ್ಮಿ ಆಗೋಯ್ತು ಫುಲ್ಲು.
ನೋಡಿ ಅಳೋ ಥರ ನಾಟಕ ಮಾಡ್ತಿದ್ದಾಳೆ. Ready
ಸ್ವಲ್ಪ ರೈಸ್.
ready roll.
Hi friends, ನಾನು ಇವಾಗ ರಾಮಾಚಾರಿ ಮನೆಯಲ್ಲಿ ಇದ್ದೀನಿ. ರಾಮಾಚಾರಿ ಮನೆಯಲ್ಲಿ ಇರುವಾಗ ಇವಾಗ ರಾಮಾಚಾರಿ ಬರ್ತಡೇ ಇದೆ. ಬರ್ತಡೇ ಸೆಲೆಬ್ರೇಷನ್ ಹೇಗೆ ನಡೆಯುತ್ತೆ, ಪ್ರಿಪ್ರೇಷನ್ ನೋಡಿ ಹೆಂಗೆ ಮಾಡ್ತಾ ಇದ್ದಾರೆ. ಇದೇ ಬರ್ತಡೇ ಪ್ರಿಪ್ರೇಷನ್, ಓಕೆನಾ?
ನಿಮ್ದು ಯೂಟ್ಯೂಬ್ ಚಾನಲ್ ಇದೆಯಾ?
ಹೌದು ಹೌದು ಹೌದು, ನೀವೇನಾ ಮಾಡ್ತಾ ಇರೋದು ರಾಮಾಚಾರಿ ಬರ್ತಡೇಗೆ ಸೆಲೆಬ್ರೇಷನು? ನೋಡಿ, ಆನ್ ಸ್ಕ್ರೀನಲ್ಲಿ ಯಾರ್ಯಾರು ಬರ್ತಾರೆ ಅಂತ ನಿಮ್ಗೆ ಗೊತ್ತಾಗಲ್ಲ. ಆಫ್ ಸ್ಕ್ರೀನಲ್ಲಿ ಇವರೆಲ್ಲ ಎಷ್ಟೊಂದು ವರ್ಕ್ ಮಾಡ್ತಾ ಇದ್ದಾರೆ. ಇವರೇ ತುಂಬ ತುಂಬ ಕಷ್ಟಪಡ್ತಾ ಇದ್ದಾರೆ, ಎಷ್ಟು ಚೆನ್ನಾಗಿ ರೆಡಿ ಮಾಡ್ತಾ ಇದ್ದಾರೆ. ಮತ್ತು ಇವ್ರು ಯಾರು ಗೊತ್ತಾ, ನಮಗೆ ಸೆಟ್ಟಲ್ಲಿ ಊಟ ಊಟ ಕೊಡ್ತಾರೆ, ಟೀ ಕೊಡ್ತಾರೆ, ಕಾಫಿ ಕೊಡ್ತಾರೆ, ತುಂಬ ಚೆನ್ನಾಗಿ ನೋಡ್ಕೊತಾರೆ. ನಿಮ್ಮ ಹೆಸರೇನು? Ameer. Thank you so much. ನಿಮ್ಮ ಊಟ ಎಲ್ಲ ಚೆನ್ನಾಗಿರುತ್ತೆ. ಮತ್ತು ಇನ್ನೊಬ್ರು ಇವರು ನೋಡಿ ಎಷ್ಟು ಕಷ್ಟಪಡ್ತಾ ಇದ್ದಾರೆ, ಬೆವರೆಲ್ಲ ಬಂದ್ಬಿಟ್ಟಿದೆ. ಸರ್ ಇಲ್ಲಿ ಮಾತಾಡಿ ಸ್ವಲ್ಪ. ಹಾಯ್, ನೀವೇನಾ ಬಿಹೈಂಡ್ ಸೀನಲ್ಲಿ ಇಷ್ಟೊಂದು ಜನ ಕಷ್ಟಪಟ್ಟು? ಓ ನೋಡಿ, ಡೌನ್ ಡೌನ್ ಎಲ್ಲಿ ನಾನು ನೋಡ್ತಾ ಇದ್ದೀನಿ, ಡಮ್ ಡಮ್ ಅಂತ ಅದೇ ಅದೇ ಸೆಲೆಬ್ರೇಷನ್ ಮಾಡ್ಕೊತಾನೆ ಇದೆ. ಈಗ ಮ್ಯಾಕ್ಸಿಮಮ್ ಎಲ್ಲ ಸೆಟಪ್ ಆಗಿದೆ. ಇದೇ ಬರ್ತ್ಡೇ ಸೆಲೆಬ್ರೇಷನ್ ಸರ್ಪ್ರೈಸ್ ಆಗಿರೋದು. ನಿಮಗೆ ಆನ್ ಸ್ಕ್ರೀನಲ್ಲಿ ಯಾವ ಥರ ಕಾಣಿಸುತ್ತೆ, ಲೈಟ್ ಮೇಲೆ ಜಿಗಿ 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 ಅಂತ ಕಾಣಿಸುತ್ತೆ. ಇವಾಗ ಸಿಂಪಲ್ ಅನಿಸುತ್ತೆ. ಸೊ ಈಗ ರಾಮಾಚಾರಿ ಬರ್ತಡೇನ ನಾವು ಸೆಲೆಬ್ರೇಟ್ ಮಾಡೋಣ.
ರಾಮಾಚಾರಿಗೆ ರಾಮಾಚಾರಿ ಅಲ್ಲೇ ಇದ್ದಾರೆ, ಅವರಿಗೆ ಸರ್ಪ್ರೈಸ್ ಕೊಡ್ತಾ ಇದೀವಿ ನಾವು.
ಫಸ್ಟ್ ಕಿಲೋ ಆನ್ ಮಾಡೋಣ, ಆಮೇಲೆ ಅದು ಸೆಟ್ ಲೈಟ್ ಆನ್ ಮಾಡಿ. ಇನ್ನೊಂದ್ಸರಿ ಮಾಡಿ. ಆನ್. ಫಸ್ಟ್ ಕಿಲೋ ಅಣ್ಣ, ಫಸ್ಟ್ ಕಿಲೋ. ಈಗ ಆನ್ ಮಾಡಿ ಎಲ್ಲ.
ಎಷ್ಟು ಕಷ್ಟಪಡ್ತಾ ಇದ್ದಾರೆ ನೋಡಿ, ನಮಗೆಲ್ಲ ಲೈಟಿಂಗೇ ಇಲ್ಲ ಇಲ್ಲಿ.
ಎಲ್ಲ ನೋಡ್ಕೊಳ್ಳಿ, ಕಿಲೋ ಆನ್ ಆದ ತಕ್ಷಣ ಇದನ್ನ ಆನ್ ಮಾಡಿ.
ಸ್ಕ್ರೀನಲ್ಲಿ ಹೆಂಗೆ ಬರುತ್ತೆ ನೋಡಿ.
ಇಲ್ಲ, ಎಲ್ಲ
ಕಿಲೋ ಇಲ್ಲ, ಆನ್ ಮಾಡ್ತಾರೆ. ಕಿಲೋ ಆನ್ ಒಂದು ಸ್ವಲ್ಪ ಲೇಟ್ ಆಗುತ್ತೆ.
ಅದ್ ಬೇಡ, ಅದ್ ಲಾಸ್ಟಿಗೆ ಆನ್ ಮಾಡಿ. ಪಿನ್ ಪಿನ್ ತೆಗ್ದು ಆನ್ ಮಾಡಿ.
ಅವ್ರು ಬರ್ತಾರೆ ಪ್ಲಾನ್ ಅವರೇ ಮಾಡ್ತಾ ಇದ್ದಾರೆ ನೋಡಿ. ಪಾಪ ಡೈರೆಕ್ಟರ್ ಎಷ್ಟು ಕಷ್ಟ ಪಡ್ತಾ ಇದ್ದಾರೆ ಪಾಪ. ಲೇಟ್ ಆದಾಗ ಒಂದೊಂದೇ ಸಲ ಇದ್ದಿದ್ದು ಒಂದು ಹೇರ್ ಸ್ಟೈಲು, ಒಂದು ಮೇಕಪ್. ಯಾವರು?
ಸುಭಾಷ್ ನಮ್ಮೂರ.
ಯಾವೂರು ನಿಮ್ಮದು?
ಹೌದಾ?
ಏಯ್ ಸುಭಾಷ್, ಎಲ್ಲ ಬರ್ತೀನಿ ಅಂತೆ, ಬರಲಿಲ್ಲ. ರೀಲ್ಸ್ ಮಾಡಕ್ ಬರ್ತೀನಿ ಅಂದಿದ್ದಲ್ಲ, ರೀಲ್ಸ್ ಮಾಡಕ್ ಬರ್ತೀನಿ ಅಂದಲ್ಲ, ರೀಲ್ಸ್ ಮಾಡಕ್ ಬರ್ತೀನಿ ಅಂದಿದ್ದಲ್ಲ, ಬರ್ಲೇ ಇಲ್ಲ ಅಂದೆ.
ಮೇಕಪ್ ಮಾಡೋ ನಂಗೆ ಮಾತಾಡೋರು ಹೆಂಗ್ ಮೇಡಮ್?
ಇವಾಗ ಹೇಳಿದ್ರೆ ಏನು ಮಾಡ್ತಾರೆ?
ಇನ್ನೊಂದು ವಿಗ್ ಏನಾಯ್ತು ಮತ್ತೆ ಇನ್ನೊಂದು ಎಕ್ಸ್ಟೆನ್ಷನ್
ಇವತ್ತು ಶೂಟಿಂಗು ಹೊಸ ಸೆಟ್ಟು ಎಲ್ಲೋ ಒಂದು ದೊಡ್ಡ ಇದ್ರ ಹತ್ರ ಬಂದ್ಬಿಟ್ಟಿದ್ದೀವಿ. ಮೇಕಪ್ ಆಯಿತು, ಡ್ರೆಸ್ಸು ಎಲ್ಲ ಆಯಿತು. ತಿಂಡಿ ಮಾಡೋಕ್ಕೆ ರೆಡಿ. ಏನಿದೆ ತಿಂಡಿ ಇವತ್ತು?
ಇದು ಕಾಲ್ ಸೂಪು.
ಕಾಲ್ ಸೂಪು? ಓ ನಿಜನಾ? ಈಗ ನೋಡಿ, ಇಡ್ಲಿನ ಕಾಲ್ ಸೂಪ್ ಅಂತಾರೆ. ಇದು ಕೆಂಪು ಚಟ್ನಿ, ಆಮೇಲೆ ತೂತೊಡೆ, ಇದು ಸಾಂಬಾರು, ಇದು ರೈಸ್ ಬಾತ್.
ಮಟನ್ ಬಿರಿಯಾನಿ.
ಬಿರಿಯಾನಿನಾ? ನಮ್ಮ ಚಾನಲ್ ಹೆಸರು ಹಾಕೊಡ್ತೀನಿ ರೀ. ನಾ ಮಾಡ್ತಾ ಇರೋದು ಎಲ್ಲರಿಗೂ ತೋರ್ಸೋಕ್ಕೆ ಅಲ್ವಾ? ಹ್ಮ್, ಇವಾಗ ಎಲ್ಲ ಟೇಸ್ಟ್ ಮಾಡಿದೆ ಹೆಂಗಿದೆ ಅಂತ ಅಂದ್ಬಿಟ್ಟು ನೋಡಿ. ಗಾಳಿಗೆಲ್ಲ ಎಲ್ಲ ಕೂದಲೆಲ್ಲ ಅಳ್ಕೊಂಡ್ಬಿಡ್ತಾ ಇದೆ. ಡೈರೆಕ್ಟರ್ ಕೈಲೆಲ್ಲ ಚೆನ್ನಾಗಿ ಬೈಸುತ್ತೆ ನನಗೆ. ಈಗ ರಾಮಾಚಾರಿನ ಟ್ರಾಪ್ ಮಾಡ್ಕೊಂಡು ಕರ್ಕೊಂಡು ಹೋಗೋ ಪ್ಲಾನಿಂಗಲ್ಲಿ ಇದ್ದೀವಿ ಇವಾಗ. ಸೊ ಏನೋ ಮಾಡ್ತಾ ಇದ್ದೀವಿ ಸದ್ಯಕ್ಕೆ. ದೊಡ್ಡದು ಬಿಹೈಂಡ್ ವರ್ಕು ಹೆಂಗಿರ್ಬೇಕು ಅಂತ ಅಂದರೆ ಮೂವಿಗೂ ಆ ರೇಂಜಲ್ಲಿ ಇದು ಮಾಡಲ್ಲ, ಆ ರೇಂಜಲ್ಲಿ ಮಾಡ್ತೀವಿ. ಹೆಂಗಿರುತ್ತೆ ಅಂತ ನೀವು ಆನ್ ಸ್ಕ್ರೀನಲ್ಲೇ ನೋಡಬೇಕು, ಬಿಹೈಂಡ್ ಮಾತ್ರ ನಾನು ತೋರಿಸ್ತೀನಿ. ಸೀನ್ ಒಳಗಡೆ ಇದೆ ರೌಡಿಗಳು. ಸಕ್ಸೇನಾ. ಸ್ಮೋಕ್ ಸ್ಮೋಕ್ ನೋಡಿ, ಸ್ಮೋಕ್ ಆಗ್ತಾ ಇದ್ದಾರೆ ಅಲ್ಲಿ. ಓಕೆ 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 ಗುದ್ದಿ ಸುಸ್ತಾಗೋಯ್ತು. ಸೆಟ್ಟು ಇವಾಗ ಇಲ್ಲಿಂದ ಇಲ್ಲಿಗೆ ಚೇಂಜ್ ಮಾಡಿದ್ದಾರೆ.
ತಲೆ ಕೆಡಿಸ್ಕೋಬೇಡ್ರಿ, ನಮ್ಮೂರಲ್ಲಿ
ಏಯ್ ಇದೆಲ್ಲ ಮಾಡಕ್ಕೆ.
ಈಗ ವರ್ಕ್ ಮಾಡ್ತಲ್ಲ ಅದು.
ಹೌದಾ? ಮತ್ತೆ ನೀವು ಚಂದ ಇದು ಮಾಡ್ತೀರಾ ಫೈಟ್.
ರೋಪ್ ಕೊಟ್ಟು ಕೇಳಿದ್ರು, ರೋಪ್ ಕೊಟ್ಟರು ಮಜಾ ಇದೆ. ರೋಪ್ ಎಲ್ಲ
ಯೂಶಲಿ ಎಲ್ಲರೂ ಫೈಟ್ ಮಾಸ್ಟರ್ಸ್ನ ಕರೆಸ್ತಾರೆ, but you are doing everything by yourself ಅಲ್ಲ, ಚಂದ.
ಮೊನ್ನೆ ಕರ್ಸ್ಕೊಲ್ಲ, ಮೊನ್ನೆ ಮೊನ್ನೆ ಕರ್ಸಿದ್ ಬಡ್ಜೆಟ್ ಬಜೆಟ್ ಇಲ್ಲ, ಬೆಡ್ ಕೊಟ್ಟಿಲ್ಲ.
ಹಾಂ.
ಬೆಡ್ ಕೇಳಿದ್ರು, ಬೆಡ್ ತಗೊಂಡು ಇವಾಗ ಇಲ್ಲೆಲ್ಲ
ಹೌದು, ಆವಾಗ ಇನ್ನೂ ಚೆನ್ನಾಗಿ ಡೈವೆಲ್ಲ.
ಎರಡು ಬೆಡ್ ಸಾಕು.
ಸಪೋಸ್ ಹಾಂ ಸರ್.
ಎರಡಕ್ಕೂ ಚುಚ್ಚೋದಾಗಬೇಕು, ಟೈಟ್ ಅಷ್ಟೇ ಹೊಟ್ಟೆ.
ಇದೆ ಡೂಪ್ಲಿಕೇಟ್ ಬ್ಲಡ್. Blood pack. ಕಟ್ಟಿ ಕಟ್ಟಿ ಕಟ್ಟಿ.
ಅಲ್ಲಿ ಇಟ್ಕೊಂಡು
ಹೆಂಗ್ ಮಾಡ್ತೀರಾ? ಏನ್ ಮಾಡ್ತೀರಾ?
ಒಂದ್ಸಲಿ ರಾಜಿ ಚುಚ್ಚಾಗಿದೆ, ಇಲ್ಲಿ ಚುಚ್ತಿರೋದು ಆಲ್ರೆಡಿ. ರಾಜಿ ಚುಚ್ಚಾಗಿದೆ, ಇಲ್ಲಿ ಚುಚ್ಚ ಆಲ್ರೆಡಿ.
ಇದೇ ರಾಮಾಚಾರಿನ ಕೊಲೆ ಮಾಡೋ ಚಾಕು.
ರೆಡಿ ಇರಿ. ಒರಿಜಿನಲ್ ಚಾಕು ಕೊಡಿ ಮಗ. ನಾನೇ ಚುಚ್ಚಿ ಬರ್ತೀನಿ, ಆಮೇಲೆ ಡಮ್ಮಿ ಚಾಕು ಕೊಡ್ತೀನಿ. ಫಸ್ಟ್ ಅದನ್ನೇ ಕೊಟ್ಬಿಡ್ತೀನಿ ನಾನು. ಎರಡು ಸಲ ಹಿಂಗೆ ತೂಕ ಮಾಡ್ಬಿಡ್ತೀನಿ, ಪಟ್ ಅಂತ ಹೊಡೋಯ್ತೀನಿ.
ಹಿಂಗೆ ಸಾಯ್ಸ ನೋಡಿ, ರಾಮಾಚಾರಿ ನಗ್ತಾ ಇದ್ದಾರೆ, ಸಾಯಿಸ್ತೀವಿ ಅಂತ ಗೊತ್ತಿದ್ರು.
ಆ ಬ್ಲಡ್ ಮುಗಿಯೋ ಟಪ್ ಅಂತ ಹೋಗ್ಬೇಕು, ಓಕೆನಾ? ತಗೊಂಡಿದ್ದೀರಾ? ಬೇಡ, ಆಗಿದೆ. ನಾನೇ ದುಡ್ಡು ಕೊಟ್ಟು ಮಾಡ್ತೀನಿ, ಬೇಕೂಫ್ ಆಗಿದೆ. ಆಕ್ಷನ್ ರಫ್ ರಫ್ ಚುಚ್ಚಿ ಅವ್ರ ಕಡೆ ಕಳಿಸಿ, ಅವರು ರಫ್ ರಫ್ ಅಂತ. ರೆಡಿ.